Welcome back to my YouTube channel friends. ಇವತ್ತಿನ ಒಂದು ವಿಡಿಯೋದಲ್ಲಿ ಒಂದು ಹೊಸ ಬ್ಲಾಗ್ ಜೊತೆ ಬರ್ತಾ ಇದ್ದೀನಿ. ಏನಪ್ಪ ಅಂದ್ರೆ ನಮ್ಮ ಮುದ್ದೇಬಿಹಾಳ ಜಾತ್ರೆ ಅದು ನೈಟ್ ವ್ಯೂ ನೋಡೋಣ, ವ್ಲಾಗ್ ಮಾಡೋಣ ಅಂತೇಳಿ ಹೋಗ್ತಾ ಇದ್ದೀನಿ. ಇವಾಗ ಬಸ್ಗೋಸ್ಕರ ವೇಟ್ ಮಾಡ್ತಾ ಇದ್ದೀನಿ. ಕರೆಕ್ಟು ಆರು ಹತ್ತು ನಿಮಿಷಕ್ಕೆ ಬಸ್ ಬರ್ಬೋದು, ಆರು ಹತ್ತು ಅಥವಾ ಆರು ಇಪ್ಪತ್ತಕ್ಕೆ. ಇವಾಗ ಆರು ಏಳು ನಿಮಿಷನೋ ಆಗಿದೆ. ಬಸ್ ಬರುತ್ತೆ. ಬಸ್ ಬಂದಮೇಲೆ ನೆಕ್ಸ್ಟ್ ಊರಲ್ಲಿ ನಮ್ಮ ಫ್ರೆಂಡ್ ಕೂಡ ಬರ್ತಾ ಇದ್ದಾನೆ, ಅವನು ಕೂಡ ನಿಮಗೆ ಪರಿಚಯ ಮಾಡ್ಕೊಡ್ತೀನಿ. ನೋಡಿ, ನೀಟಾಗಿ ಗೆಟಪ್ ಎಲ್ಲ ಶಿಸ್ತಾಗಿ ಮಾಡ್ಕೊಂಡು ಕುಂತಿದ್ದೀನಿ. ಬಸ್ ಬಂದಮೇಲೆ ವ್ಲಾಗ್ಸನ್ನ ಕಂಟಿನ್ಯೂ ಮಾಡ್ತೀನಿ. ಸಿಗೋಣ ಬಸ್ ಬಂದಮೇಲೆ ನೆಕ್ಸ್ಟ್ ಮಾತಾಡ್ತೀನಿ. ಹಿಡ್ಕೊಂಡು ಸುಮ್ಮ ನೆಕ್ಸ್ಟ್ ಐಫೋನ್ ತೊಗೋಬೇಕು. ಐಫೋನ್ ತೊಗೊಂಡಿನ ಮತ್ತೆ ಬೇರೆ ವಿಡಿಯೋ. ಹಾ, ಐಫೋನ್ ತೊಗೊಂಡಿನ ಬೇರೆ ಕಂಟಿನ್ಯೂ ಮಾಡೋದು ಪ್ಲ್ಯಾನ್ ಐತಿ. ಚಾಲೆಂಜಸ್ ಮಾಡ್ಬೇಕು ಅವಾಗ. ಮಸ್ತ್ ಕ್ಲಾರಿಟಿ ಬರುತ್ತೆ ಇಲ್ಲ ಐಫೋನ್ ಬರ್ತೈತಪ್ಪ. ಕೈಲು ಕೈಲು ಸರ ಹಾಯ್ ಮಾಡ್ರಿ, ಹಾಯ್ ಮಾಡ್ರಿ. ಹಾ ರೀ, ಹಾನ್ರಿ, ಬಿಗ್ ಬಾಸ್ ಹನುಮಂತ್ ಬರ್ತಾನ್ರಿ. ಈ ಸರಿ ಹೆಂಗ ಕಪ್ ನಮ್ದ ಇಲ್ಲ ಬೆಂಕಿ. ಒಂದು ಮುದ್ದೇಬಿಹಾಳ ದ್ಯಾಮವ್ವನ ಜಾತ್ರೆಯಲ್ಲಿ ದ್ಯಾಮವ್ವನ ಕೈಯಲ್ಲಿ ಆರ್ ಸಿ ಬಿ ಜರ್ಸಿ ಬಿಟ್ಟಿದೀವಿ. ಈ ಸರಿ ಕಪ್ ಹೊಡೆದೇ ಹೊಡಿತೀವಿ. ಹೆಂಗ ನೋಡಿ
ಹುಟ್ಟಿದೆ ನಾನು ಕರುನಾಡ ಮಡಿಲಲ್ಲಿ.
ಗಣಿ ಕೈಲು ನೋಡಿ ಫ್ರೆಂಡ್ಸ್, ಇವಾಗ ನಮ್ಮ ಅರುಣ ಗಣಿ ಇವ ಹೊಸೂರು ಕೂಡಿ ಮಾಳೂರ್ ಕೂಡಿ ಹೊಸೂರು ಕೂಡಿ ದ್ಯಾಮವ್ವನ ಗುಡಿಗೆ ಹೊಂಟೇವಿ. ಇವಾಗ ಜಸ್ಟ್ ಬಸ್ ಸ್ಟ್ಯಾಂಡ್ಗೆ ಬಂದೇವಿ ಬಸ್ನ್ಯಾಗ. ಈಗ ಬಾ ದ್ಯಾಮವ್ವನ ಗುಡಿಗೆ ಹೋಗಿ ಅಮ್ಮನ ಆಶೀರ್ವಾದ ತಗೊಂಡು ಆರ್ ಸಿ ಬಿ ಕಪ್ ಗೆಲ್ಲಿ ಅಂತೇಳಿ ಬೇಡ್ಕೊಂಡ್ಬಿಟ್ಟು ಮುಂದೆ ನೆಕ್ಸ್ಟ್ ಹೋಗೋಣ. ನೋಡಿ ಇವಾಗ ಅನ್ನ ಪ್ರಸಾದ ಚಲೋ ಆಗಿದೆ.
ನೋಡಿ, ಹೊಸ ಯೂಟ್ಯೂಬ್ ಚಾನಲ್ ಮಾಡಿ ಯಾರು ಬ್ಲಾಗರ್ಸ್ ಆಗಿರ್ಬೋದು ಅಥವಾ ಯಾರೇ ಇರಲಿ, ನೀವು ಏನೇ ಕಂಟೆಂಟ್ ಮಾಡಿ ನೀವು ಬೆಳಿಬೇಕಂದ್ರೆ ಒಂದು ಅವ್ರು ಏನಂತಾರೆ ಇವ್ರು ಏನಂತಾರೆ ಅಂತೇಳಿ ನೀವು ಯೋಚನೆ ಮಾಡ್ಕೊತ ಕುಂತ್ರೆ ನೀವು ಸತ್ರು ಬೀಳಲ್ಲ. ಅವ್ರು ಏನ್ ಅನ್ಕೋತಾರೆ ಇವ್ರು ಅನ್ಕೊಳ್ತಾರೆ ಅದನ್ನ ಫಸ್ಟ್ ತಲೆಯಿಂದ ತೆಗೆದ್ಬಿಡಿ. ನಿಮ್ಗೆ ಏನ್ ಪ್ಯಾಷನ್ ಇದೆ ಅದನ್ನೇ ವಿಡಿಯೋಸ್ ಮಾಡಿ ಒಂದಲ್ಲ ಒಂದಿನ ಸಕ್ಸಸ್ ಕಂಡೇ ಕಾಣ್ತೀರಾ. ನೋಡಿ, ಇವಾಗ ನಡ್ಕೊಂಡು ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಇಲ್ಲೇ ಒಳಗಡೆ ಹೋಗೋದು ದೇವಸ್ಥಾನಕ್ಕೆ, ಹಿಂಗ್ ಹೋಗ್ಬೇಕು.
ಯಾರ ನೋಡಮ್ಮ, ಹಂಗ ನೋಡ್ಕೊತ ಹೋಗಮ್ಮ.
ಅಂದ್ರೆ ಇವತ್ತು ಜಾತ್ರೆ ಲಾಸ್ಟ್ನೇ ದಿನ, ಇವತ್ತು ಐದನೇ ದಿನ, ಸ್ವಲ್ಪ ಮಂದಿ ಕಡಿಮೆ ಐತಿ.
ದ್ಯಾಮವ್ವನ ಗುಡಿ ಹೊಂಟೀವಿ.
ಅಂದ್ರು ಮುಂದ್ ಮುಂದ್ ಐತಿ ಮಂದಿ. ಇಲ್ಲಿ ನೋಡ್ಬೋದು ನೀವೆಲ್ಲ ಕಾಣ್ತಿರ್ಬೋದು.
ಎಷ್ಟಿದ್ರು ಕಪ್ ನಮ್ದ ಆಗ್ಬೇಕು. ಜೈ ಆರ್ ಸಿ ಬಿ.
ಇದ್ರ ಇವಾಗ ಮತ್ತೆ ವಿಭೀಷಿ ಗ್ರೌಂಡ್ ಕಡೆ ಹೋಗೋಣ ಅಂತ ಹೋಗ್ತಾ ಇದೀವಿ. ದೇವಿ ದರ್ಶನ ಮಾಡ್ಕೊಂಡ್ವಿ.
ಅವ್ ಎಲ್ಲೆವು?
ಇನ್ನೊಂದೇನಪ್ಪಾ ಅಂದ್ರೆ ಈ ಬ್ಲಾಗ್ ಮಾಡುವಾಗ ಎಲ್ಲರೂ ಇವನೇನಪ್ಪ ಬ್ಯಾಕ್ ಕ್ಯಾಮ್ರಾ ಹಿಡ್ಕೊಂಡು ಹಿಂಗ್ ಹಿಂಗ ಹಿಂಗ್ ಮಾಡಕತ್ತಾನ ಅಂತ ಎಲ್ಲರೂ ನನ್ನ ನೋಡಕತ್ತಾರ. But I don't care. ತಲೆ ಹಾಕೊಂಡು ಏರ್ಬಂಡ ಏನ್ರ ಬೇಕಾದ್ರೆ ಹೇಳ, ನಾ ಕೊಡಿಸ್ನ. ಹೇ ಬಳಿ ಹಾಕ್ ಅಣ್ಣ, ಬಳಿ ಹಾಕಿಸ್ಕೋತಾನ. ಯಾವ ತೋತವ ಬಳಿ ತಗೋ.
ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್.
ನೋಡ್ರಿ, ಬಳಿ ಹಾಕೊಳತ್ತಾನ ನಮ್ ದೋಸ್ತ. ಆರನೇ ಬಳಿ ಹಾಕೋತಾನಂತ.
ತೋಲೆ.
ನೋಡಿ ಇಲ್ಲಿ ಲಕ್ಷ್ಮೀ ದೇವಿ ಗುಡಿ ಇದು. ಫುಲ್ ಮುದ್ದೇಬಿಹಾಳ ನೋಡಿ, ನಮ್ ಮುದ್ದೇಬಿಹಾಳ ನೋಡ್ಬಿಡಿ. ಈ ಸಿಟಿಯಲ್ಲಿ ಓಡಾಡೋದೊಂಥರ ಹೆಂಗಾದ್ರೂ ಇರ್ಲಿ, ಬಟ್ ಟ್ರಾಫಿಕ್ ಅನ್ನೋದು ಏನಿದೆ ದಾಟೋದು ಹೆವಿ ಕಷ್ಟ. ನಮ್ ಮುದ್ದೇಬಿಹಾಳಲ್ಲಿ ಹೆಂಗ್ ಟ್ರಾಫಿಕ್ ಇದೆ ಅಂದ್ರೆ ಇನ್ ಬೆಂಗಳೂರಲ್ಲಿ ಎಲ್ಲ ಹೆಂಗ್ ಟ್ರಾಫಿಕ್ ಇರಬಾರ್ದು. ನಿಜ ಗುರು, ದಿನ ಟ್ರಾಫಿಕ್ ಅಲ್ಲಿ ಅಡ್ಡಾಡೋರು ಗ್ರೇಟು. ಅದ್ರಲ್ಲೂ ಈ ಜೊಮ್ಯಾಟೊ ಬಾಯಿ, ಸ್ವಿಗ್ಗಿ, ಈ ಡೆಲಿವರಿ ಬಾಯ್ಸ್ ಎಲ್ಲ ನಿಜವಾಗ್ಲೂ ಗ್ರೇಟ್ ಅಂದ್ರೆ ಗ್ರೇಟ್. ನೀವು ಒಂದು ಚಸ್ಮಾ. ಹತ್ತು ರೂಪಾಯಿ ಏನ್ರ ತಗೋಬರ್ಲಿ ಯಾರನೇ, ಹತ್ತು ರೂಪಾಯಿ ಏನ್ರ ತಗೋ. ಕೈಲಾಸ್ ಕೇರ್ ಈ ಜಾತ್ರೆನ ಏನ್ ಅಬ್ಸರ್ವ್ ಮಾಡಿದ್ನಪ್ಪ ಅಂದ್ರ ಎಲ್ಲರೂ ಅವ್ರವ್ರ ಹುಡುಗಿನ ಕರ್ಕೊಂಡ್ ಬಂದಿರಿ ಜಾತ್ರೆ ಮಾಡ್ಸಾಕ. ಅಂದ್ರ ನಿಮ್ ನಿಮ್ ಹುಡುಗಿನ ಕರ್ಕೊಂಡ್ ಬಂದಿರಿ, ನಿಮ್ ಹುಡುಗಿ ಕರ್ಕೊಂಡ್ ಬಂದು ಜಾತ್ರೆ ಮಾಡಿಸ್ರಿ ಬ್ಯಾಡ ಅನ್ನಲ್ಲ. ಬಟ್ ಒಂದ್ ದಿನ ಆದ್ರೂ ನಿಮ್ ತಾಯಿ ಕರ್ಕೊಂಡ್ ಬಂದು ಜಾತ್ರೆ ಮಾಡ್ಸಿರಿ. ಯಾವ್ದೋ ನಿನ್ನೆ ಮೊನ್ನೆ ಬಂದು ಹುಡುಗಿಗೋಸ್ಕರ ಎಷ್ಟೋ ಖರ್ಚು ಮಾಡಿ ಜಾತ್ರೆ ಮಾಡಿಸ್ತೀರಿ. ಬಟ್ ನಿಮ್ ಇಪ್ಪತ್ತು ವರ್ಷದಿಂದ ಎತ್ತು ಒತ್ತು ಸಾಕಿ ತಾಯಿಗೆ ಒಂದ್ ದಿನ ಜಾತ್ರೆ ಮಾಡಿಸ್ರಿ. ನೀವು ಬರೀ ಅಕ್ಕಿ ತಾಯಿಗೆ ಒಂದು ಐವತ್ತು ರೂಪಾಯಿ ಏನಾರ ಕೊಡ್ಸ್ರಿ, ಎಷ್ಟು ಖುಷಿ ಆಗ್ತಾಳ ನನ್ನ ಮಗ ಕೊಡ್ಸ್ಯಾನ ಅಂತ ನೂರ್ ಮಂದಿ ಮುಂದೆ ಹೇಳ್ಕೊತ ಅಡ್ಯಾಡ್ತಾಳ್ರಿ. Love you moms. ನೀವ್ ಯಾಕೆ ನಿಮ್ ತಾಯಿ ಕರ್ಕೊಂಬಂದ್ ಜಾತ್ರೆ ಮಾಡ್ಸಾಕತ್ತಿಲ್ಲ ಅಂತ ಕೇಳಕ್ ಹೋಗ್ಬೇಡ್ರಿ. ನಮ್ಮ ಮಮ್ಮಿ ಕರೆದ್ನ್ಯಾಲ ಬರ್ಲಿಲ್ಲ ಅವ್ರು. ನಾಳೆ ಇನ್ನ ಜಾತ್ರೆ ಹದಿನೈದು ದಿನ ಜಗತ್ ಹಿಂಗ ಇದೆ ಎಲ್ಲ ಕರ್ಕೊಂಡ್ ಬರ್ತೀನಿ. ಒಂದ್ ದಿನ ಕರ್ಕೊಂಬಂದ್ ಬ್ಲಾಗ್ನಾಗ ಸಿಗ್ತೀನಿ ಪಕ್ಕ. ಲೊಕಲಿ ನೋಡ್ರಿಪ್ಪ, ನಮ್ಮ ಮೂರ್ ಜಾತ್ರೆ ನೋಡ್ರಿ ಹೆಂಗೈತಿ.
ಗುಂಪು ಗುಂಪಲಿ ಗೌರಿ ಗಂಗೆ ಬಣ್ಣ ಬಣ್ಣದ.
ಹತ್ತು ಹತ್ತು ನಮ್ಮ
ನಮ್ಮ ದೋಸ್ತ ಆಗ
ಎಂಬತ್ತಂತ ಅವ್ರು ನೋಡಿ ಎಂದಕ್ಕೆ ಎದ್ರಿ ಅಂತ, ಬಟ್ ಇದ್ರಾಗ ಅಂಜಿಕ್ ಬರಾಕತ್ತದಪ್ಪ ನಿಜವಾಗ್ಲು. ಗುರು, ಲಿಟ್ರಲಿ ಭಯ ಆಗ್ತೈತೆ ಗುರು. ಗುರು, ನಿಜವಾಗ್ಲೂ ಭಯ ಆಗ್ತೈತೆ. ಗುರು, ಮತ್ತೆ
ಹೊಟ್ಟೆ ಗಾಳಿ ಹೊಟ್ಟದ, ಹೊಟ್ಟೆ ಗಾಳಿ ಹೊಟ್ಟದ.
ಒಳ್ಳೆ ಎಕ್ಸ್ಪ್ರೆಷನ್ ಗುರು.
ಯಾರು ಗೊತ್ತಿಲ್ಲ.
ಇಲ್ಲಿ ವಿಡಿಯೋ ಮಾಡಿ, ಏ ವಿಡಿಯೋ ಮಾಡ, ಮ್ಯಾಗ ಹೊಡೆದ ವಿಡಿಯೋ ಮಾಡ.
ಆಯ್ತು ಹತ್ರ ಹೊಟ್ಟೆ ನೋಡಿ ಗಾಯ ಅಂತ.
ಏ ವಿಡಿಯೋ ಮಾಡಿ ಮ್ಯಾಗ. ಗುರು, ಈ ಸಲ ಕಪ್ ನಮ್ದೇ ಗುರು, ಜೈ R C B. ಗುರು, ನಿಜವಾಗ್ಲೂ ಜೋಕಾಲಿಯಲ್ಲಿ ಒಳ್ಳೆ ಒಂಥರ ಕ್ರೇಜಿ ಫೀಲ್ ಆಯ್ತು. ಬಟ್ ಆದ್ರೆ ಬೀಜ ಬಾಯಿಗೆ ಬಂದಿತ್ತು ಅಷ್ಟೇ.
ಅಣ್ಣ ಅಭಿಮಾನಿ ಆಗ್ಬಿಟ್ನ ನಿಮ್ ಇದಕ್ಕೆ ಎಫರ್ಟಿಗೆ. ವಾ ಎಲ್ಲ ಇದ್ದು ಒಬ್ರೊಬ್ರು ಭಿಕ್ಷೆ ಬೇಡ್ತಿರ್ತಾರ. ನಿಮ್ಮ ಈ ನಿಮ್ಮ ನಿಮ್ ಕಷ್ಟಕ್ಕೆ ಈ ಕಾಲಿಲ್ಲ ಅಂತ ಅಂದ್ರು ನೀವು ದುಡ್ಕೊಂಡ್ ತಿನ್ನೋದಕ್ಕೆ ಮೆಚ್ಚಿನ ನಿಜವಾಗ್ಲು ಬ್ರೋ. ನೋಡಿ, ಈ ತರ ಇರೋರಿಗೆ ಸಪೋರ್ಟ್ ಮಾಡಿ ಕೈಲಾದಷ್ಟು. ಲೇ ಲೈಟಿಂಗ್ ಹಂಗ ಬರ್ತಲೆ ಅದು ಈಗ ಫಸ್ಟಿಗೆ ಹಂಗ ಆಗತ್ತೆ. ನಿಂದ್ರ ಹಂಗೆ ಬರತ್ತೆ ಲೇ ಕೈಲಿ. ಎಲ್ಲ ಎಂಜಾಯ್ ಮಾಡಿ ಜೋಕಾಲಿ ಗಿಕಾಲಿ ಆಡಿ ಎಲ್ಲ ಆಡಿ ಬಂದ್ ಕುಂತೀವಿ ಅಂತಾಕ. ಇದು ವಿ ಬಿ ಸಿ ಸ್ಕೂಲ್ ಇವ್ರದಪ್ಪ, ಅಣ್ಣನ ಸ್ಕೂಲ್ ಇದು. ಅಣ್ಣ ಮ್ಯಾಚ್ ನೋಡಕತ್ತಾನ ಫುಲ್ಲ. ಈಗ ಇವ ಅಂತೂ ಇವ ಇನ್ಸ್ಟಾಗ್ರಾಮ್ನ ಸ್ಟೋರಿ ಹಾಕುದು, ಇವ ಇದ್ರಾಗ ಇವ. ಅಣ್ಣ ಎಷ್ಟು ಇದು?
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಗುರು ಜಾತ್ರೆಯಲ್ಲಿ ಮಾಡಿ ಜೋಕಾಲಿ ಗಿಕಾಲಿ ಆಡಿ ಜಾತ್ರೆ ಫುಲ್ ವೈಬ್ ನೋಡ್ಕೊಂಡು ಮಸ್ತಾಗಿ ಎಂಜಾಯ್ ಮಾಡ್ಕೊಂಡು ಆರ್ ಸಿ ಬಿ ಮ್ಯಾಚ್ ನೋಡಿದ್ವಿ. R C B match batting ಮುಗೀತಲ್ಲ, R C B match batting ಮುಗೀತು. ಇವಾಗ ಪಂಜಾಬ್ದವ್ರ ಬ್ಯಾಟಿಂಗ್ ಐತೆ. ಇರಲಿ, ಇವಾಗ ಊಟ ಮಾಡಕ್ ಹೋದ್ ನಾವು ಹೋಗ್ತಾ ಇದೀನಿ. ಅನ್ನ ಪ್ರಸಾದ ತಗೋಬೇಕು ತಾಯಿದು. ಹೋಗೋಣ ಇವಾಗ ಊಟ ಮಾಡುವಾಗ ಸಿಗ್ತೀನಿ.
ನೋಡ್ರಿ, ಸಜ್ಕ ಹೊಡೆದ ಕೇಸ್ ಅನ್ನ ಹೊಡೆ ಐತಿ.
ಊಟ ಮಾಡ್ಕೊಳ್ಳಿ ಗುರು. ಸಂಗೀತ ರಸಮಂಜರಿ ಕಾರ್ಯಕ್ರಮ ಸರಿಗಮದ್ದು ಶುರುವಾಗಿದೆ. ಗಾಯ್ಸ್ ನೋಡಿ, ಲಿಟ್ರಲಿ ಇಲ್ಲಿ ರಸಮಂಜರಿ ಕಾರ್ಯಕ್ರಮ ಶುರುವಾಗಿದೆ.
ಪ್ರೀತಿಯ ಸನ್ಮಾನವನ್ನ ಸ್ವೀಕರಿಸಿ
ಬಟ್ ಎಲ್ಲರ ಕ್ರೇಜ್ ಆರ್ಕೆಸ್ಟ್ರಾ ರಸಮಂಜರಿ ನೋಡೋ ಕಡೆ ಇಲ್ಲ, ಎಲ್ಲರ ಕೈಯಲ್ಲಿ ಮೊಬೈಲ್ ಇದೆ, ಎಲ್ಲರೂ I P L ನೋಡ್ತಾ ಇದಾರೆ.
ಗ್ರಾಮ ದೇವತಾ
ಯಾಕಪ್ಪ ಅಂದ್ರೆ ಹದಿನೆಂಟು ವರ್ಷದ ಕನಸು ನನಸಾಗತ್ತಾ ಇಲ್ಲ ಅಂತೇಳಿ ಒಂದೇ ಒಂದು ಕಾರಣಕ್ಕೆ ನೋಡ್ತಾ ಇದಾರೆ.
ದೇವಿ ಶಾರದಾ ದೇವಿ, ಗ್ರಾಮ ದೇವತೆ ದ್ಯಾಮವ್ವ ನಮಗೆ ಸಕಲ ಸೌಭಾಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ನಾವು ವಿಜ್ಞಾಪನೆಯನ್ನ ಮಾಡ್ಕೋತ ನಮ್ಮ ಗ್ರಾಮ ದೇವತಾ ಜಾತ್ರಾ ಕಮಿಟಿಯಿಂದ ಪ್ರೀತಿಯ ಸನ್ಮಾನ.
ಹಾ ನೋಡಿ ಇಲ್ಲಿ ನೋಡಿ ಇಲ್ಲಿ ನೋಡಿ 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 ಗುರು, ನಿಜವಾಗ್ಲೂ ಹೆವಿ ಜನ ಹೆವಿ ಪೇಷನ್ಸ್ಲೆ ಕಾಯ್ತಾವ್ರೆ. ಗುರು ಅಂತೂ ನಮ್ಮ ಆರ್ ಸಿ ಬಿ ಕಪ್ ಗೆದ್ದೇ ಬಿಡ್ತೀವಿ ಸರಿ. ಏನ್ ಹೇಳೋದು, ಕಿರ್ಚಿ ಕಿರ್ಚಿ ದನಿ ಹೇಳ್ಬಿಟ್ಟದ, ಏನು ಹೇಳಕ್ಕಾಗಲ್ಲ. ಇಟ್ಟತನ ಮಸ್ತ್ ಸೆಲೆಬ್ರೇಷನ್ ಮಾಡಿದೇವಿ, ಇನ್ನ ಸೆಲೆಬ್ರೇಷನ್ ಮುಗಿಯಲ್ಲಿದು. The end of the end of celebration. ಏನ್ ಹೇಳ್ತಿ ಬೈ? ಜೈ ಆರ್ ಸಿ ಬಿ. ಅವಳ ಅವಳು ಇದು ಇರ್ಬೇಕು ಪಾಪ. ಅಲ್ಲಿ ರಸಮಂಜರಿ ಕಾರ್ಯಕ್ರಮ ನಡೆದಿತ್ತು, ಪೂರ್ತಿ ಕ್ರೇಜ್ ಬರೀ ಆರ್ ಸಿ ಬಿ ಐತಿ. ಎಲ್ಲರೂ ಫೋಕಸ್ ಮಾಡತ್ತಿದ್ರು, ಮ್ಯಾಚ್ ಬಗ್ಗೆ ಫೋಕಸ್ ಮಾಡತ್ತಿದ್ರು. ಅಂತಂತ ಕಪ್ ಗೆದ್ದೆ ಆಳಿ ಸರ್, ಹದಿನೆಂಟು ವರ್ಷದ ಕನಸು ಅಲ್ಲಿ.
ಹಾಯ್ ಗುರು, ರಾತ್ರಿ ಎಲ್ಲ ರಸಮಂಜರಿ ಕಾರ್ಯಕ್ರಮ ನೋಡಿ ಆರ್ ಸಿ ಬಿ ಗೆದ್ದಾಗ ಡ್ಯಾನ್ಸ್ ಎಲ್ಲ ಮಾಡಿಬಿಟ್ಟು ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ರಾತ್ರಿ ಇಲ್ಲೇ ಫ್ರೆಂಡ್ ಮನೇಲಿ ಮಲ್ಕೊಂಡಿದ್ವಿ, ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಏಳು ಗಂಟೆಗೆ ಬಸ್ ಇದೆ, ಮನೆಗೆ ಹೋಗ್ತಾ ಇದ್ದೀನಿ. ವಿಡಿಯೋ ಶೂಟ್ ಮಾಡುವಾಗ ಆರ್ ಸಿ ಬಿ ಕಪ್ ಗೆದ್ದಿದ್ದಿಲ್ಲ, ಗೆಲ್ಲುತ್ತೆ ಅಂತ ಮ್ಯಾಚ್ ನೋಡ್ತಿದ್ವಿ, ಫೈನಲ್ ಮ್ಯಾಚ್. ಬಟ್ ಇವಾಗ ಬೆಳಗ್ಗೆ ಆಗಿದೆ, ಮನೆ ಕಡೆ ಹೋಗ್ತಾ ಇದ್ದೀನಿ. ಇವಾಗ ಕಪ್ ಗೆದ್ದಿದೆ R C B. R C B cup ಗೆದ್ದಾಯ್ತು ಗುರು, ಜೈ ಆರ್ ಸಿ ಬಿ. ಗುರು ಇದಾಗಿತ್ತು ನಮ್ಮ ಒಂದು ಬ್ಲಾಗು. ಹೆಂಗ್ ಅನಿಸ್ತು ಅಂತೇಳಿ ಕಮೆಂಟ್ ಮಾಡಿ. ಒಂದು ಐದುನೂರು ಲೈಕ್ಸನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಕಮೆಂಟ್ ಮಾಡಿ, ಆರ್ ಸಿ ಬಿ ಫ್ಯಾನ್ಸ್ ಎಲ್ಲ ಕಮೆಂಟ್ ಹಾಕಿ. ಸೊ ಇದೇ ಥರ ವಿಡಿಯೋಸ್ ಮಾಡೋಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸರಿ, ಟಾಟಾ, ಬಾಯ್ ಬಾಯ್.